om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಮುಖ್ಯ ಸಾರಾಂಶ. ಶೀರ್ಷಿಕೆ: ತುಕ್ಕು ತೆಗೆಯಿರಿ, ಅಯಸ್ಕಾಂತ ಶಿವ ತಂದೆ ಆಕರ್ಷಣೆ ಅನುಭವ ಮಾಡಿ. ಮುಖ್ಯ ಜ್ಞಾನ ರತ್ನಗಳು. ಆತ್ಮವು ಸೂಜಿಯಂತಿದೆ, ಅದರ ಮೇಲೆ ತುಕ್ಕು ಅಂದರೆ ಪಾಪ ವಿಕಾರ ಇದ್ದರೆ ಶಿವ ಅಯಸ್ಕಾಂತ ತಂದೆ ಆಕರ್ಷಿಸಲಾರರು. ಪುರುಷೋತ್ತಮ ಸಂಗಮಯುಗದಲ್ಲಿ ಪುರುಷೋತ್ತಮರಾಗಲು ಕರ್ಮಾತೀತ ಸ್ಥಿತಿ ಸಾಧಿಸಬೇಕು. ಬುದ್ಧಿಯೋಗವು ಕೇವಲ ಒಬ್ಬ ತಂದೆಯೊಡನೆ ಇರಬೇಕು, ಇನ್ನಾವ ಸಂಬಂಧದ ಕಡೆ ತಿರುಗಬಾರದು. ಹಳೆಯ ಮಾತುಗಳು, ಪರಚಿಂತನೆಗಳು ಇವೆಲ್ಲ ತುಕ್ಕನ್ನು ಹೆಚ್ಚಿಸುವವು. ನೆನಪು ಯಾತ್ರೆಯ ತುಕ್ಕನ್ನು ಕರಗಿಸುವ ಚಂದನದ ಎಣ್ಣೆ. ನೆನಪಿನಲ್ಲಿ ಹೆಚ್ಚು ಕಾಲ ಇದ್ದರೆ ವಿಕರ್ಮಗಳು ಭಸ್ಮವಾಗುತ್ತವೆ. ಪಾಪ ಮಾಡಿದರೆ ನೂರು ಪಟ್ಟು ಶಿಕ್ಷೆ ಆಗುತ್ತದೆ. ತಂದೆ ಶಿಕ್ಷಕನಾಗಿ ಓದಿ ಎಲ್ಲರ ಮೇಲೂ ದಯೆ ತೋರಿಸುತ್ತಿದ್ದಾರೆ. ನಾವು ಸಹ ದಯಾಳುರಾಗಬೇಕು. ನಿಜವಾದ ವಿಶ್ವವಿದ್ಯಾಲಯ ಇದೊಂದೇ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ. ಈ ವಿದ್ಯೆಯಿಂದ ಎಲ್ಲರ ಸದ್ಗತಿ ಆಗುತ್ತದೆ, ಮುಕ್ತಿ ಮತ್ತು ಜೀವನ್ಮುಕ್ತಿ ದೊರಕುತ್ತದೆ. ದೈವಿ ರಾಜಧಾನಿಯ ಸ್ಥಾಪನೆ ಈಗ ಪುರುಷೋತ್ತಮ ಸಂಗಮಯುಗದಲ್ಲಿಯೇ ಆಗುತ್ತದೆ. ಶಿವಜಯಂತಿಯೇ ಶ್ರೇಷ್ಠ ಜಯಂತಿ, ಏಕೆಂದರೆ ಆತ್ಮಗಳನ್ನು ಪಾವನ ಮಾಡುವವರು ಶಿವನೊಬ್ಬನೇ. ಲಕ್ಷ್ಮೀನಾರಾಯಣರ ನಡವಳಿಕೆಯೇ ಮಾದರಿ, ಅದೇ ದೃಢ ಚರಿತ್ರೆ. ತುಕ್ಕು ಇಳಿದಷ್ಟು ಮುಖ ಪ್ರಸನ್ನವಾಗುತ್ತದೆ, ಪ್ರೀತಿಯ ಆಕರ್ಷಣೆ ಹೆಚ್ಚುತ್ತದೆ. ಯಾರು ನೆನಪು ಸೇವೆಯಲ್ಲಿ ಶ್ರದ್ಧೆಯಿಂದಿರುತ್ತಾರೋ ಅವರಿಗೆ ತಂದೆಯ ಪ್ರೀತಿ ಸಿಗುತ್ತದೆ. ಬ್ರಾಹ್ಮಣರ ಕುಲದವರು ಮಾತ್ರ ದೇವಕುಲಕ್ಕೆ ಹೋಗುವರು. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ತಂದೆಯ ನೆನಪಿನಲ್ಲಿರಬೇಕು. ಮಿತ್ರ ಸಂಬಂಧಿಗಳ ಮೇಲೆ ಪ್ರೀತಿ ಹೆಚ್ಚಿಸಿದರೆ ತುಕ್ಕು ಬರುವುದೇ ಖಚಿತ. ಹೊಸ ಪ್ರಪಂಚ ಸತ್ಯುಗ ನಾವೇ ನಿರ್ಮಿಸುತ್ತಿದ್ದೇವೆ. ವಿದ್ಯೆ ಮತ್ತು ಶ್ರೀಮತದಂತೆ ನಡೆದುಕೊಂಡರೆ ಭಾಗ್ಯ ಬದಲಾಗುತ್ತದೆ. ಮುರಳಿಯ ಮುಖ್ಯ ಸಾರಾಂಶ. ಶಿವತಂದೆ ಹೇಳುತ್ತಾರೆ, ಮಕ್ಕಳೇ, ಮೊದಲು ನಿಮ್ಮ ಆತ್ಮರೂಪಿ ಸೂಜಿಯ ಮೇಲೆ ಏರಿರುವ ತುಕ್ಕನ್ನು ಇಳಿಸುವ ಆಲೋಚನೆ ಮಾಡಿ. ತುಕ್ಕು ಇಳಿ ಇಳಿದಾಗ ಮಾತ್ರ ಅಯಸ್ಕಾಂತ ಶಿವತಂದೆಯ ಆಕರ್ಷಣೆ ಪ್ರಬಲವಾಗುತ್ತದೆ. ಪುರುಷೋತ್ತಮ ಸಂಗಮಯುಗದಲ್ಲಿ ನೀವು ಪುರುಷೋತ್ತಮರಾಗಲು ಕರ್ಮಾತೀತ ಸ್ಥಿತಿಯ ಅಭ್ಯಾಸ ಮಾಡಿ. ಬುದ್ಧಿಯೋಗವು ಕೇವಲ ತಂದೆಯೊಡನೆ ಇರಲಿ. ಹಳೆಯ ಮಾತು, ಪರಚಿಂತನೆ, ಸಂಬಂಧಗಳ ಆಕರ್ಷಣೆ ಇವುಗಳು ತುಕ್ಕನ್ನು ಹೆಚ್ಚಿಸುತ್ತವೆ. ನಿಮ್ಮ ವಿದ್ಯೆ, ನಡವಳಿಕೆ, ನೆನಪು ಇವುಗಳಿಂದಲೇ ಭಾಗ್ಯ ರೂಪುಗೊಳ್ಳುತ್ತದೆ. ಶಿವಜಯಂತಿಯು ಶ್ರೇಷ್ಠ ಜಯಂತಿ, ಏಕೆಂದರೆ ಆತ್ಮಗಳನ್ನು ಪವಿತ್ರ ಮಾಡುವ ಶಕ್ತಿಯು ಶಿವನಲ್ಲದೆ ಮತ್ತಾರಲ್ಲ. ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರ ನಡವಳಿಕೆ ಮಾದರಿ, ಅದೇ ದೃಢ ಪವಿತ್ರ ಜೀವನ. ನೆನಪು ಯಾತ್ರೆಯ ಚಂದನದ ಎಣ್ಣೆಯಂತೆ ತುಕ್ಕನ್ನು ಕರಗಿಸುತ್ತದೆ. ಹಗಲು ರಾತ್ರಿ ನೆನಪಿನಲ್ಲಿರುವುದರಿಂದಲೇ ವಿಕರ್ಮಗಳು ಭಸ್ಮವಾಗುತ್ತವೆ, ಆತ್ಮವು ಪ್ರಕಾಶಮಾನವಾಗುತ್ತದೆ. ತಾವು ದಯಾಳುರಾಗಿ ಸೇವೆಯಲ್ಲಿ ನಿರತರಾಗಬೇಕು. ಹೀಗೆ ಮಾಡುತ್ತಾ ನಾವು ಭವಿಷ್ಯದ ದೈವಿ ರಾಜಧಾನಿಯ ಪಾಲುದಾರರಾಗುತ್ತೇವೆ. ಧಾರಣೆ ಮುಖ್ಯ ಸಾರ. ತಂದೆಯಂತೆ ದಯಾವಂತರಾಗಿ ತಾವು ಇತರರ ಮೇಲೂ ದಯೆ ತೋರಬೇಕು. ಹಳೆಯ ಮಾತು, ಪರಚಿಂತನೆ, ಪಾಪ ಕರ್ಮ ಇವುಗಳಿಂದ ದೂರವಿದ್ದು ನೆನಪು ಯಾತ್ರೆಯಿಂದ ತುಕ್ಕನ್ನು ಇಳಿಸಬೇಕು. ವರದಾನ: ದೃಢತೆಯ ಮೂಲಕ ಬಂಜರು ಭೂಮಿಯಲ್ಲಿಯೂ ಫಲವನ್ನು ಉತ್ಪಾದಿಸುವ ಸಫಲತಾ ಸ್ವರೂಪ ಭವ. ದೃಢತೆ ಮತ್ತು ಸ್ನೇಹದಿಂದಲೂ ಫಲ ಸಿಗುತ್ತದೆ. ದೃಢತೆ ಮೂಲಕ ಭರವಸೆ ಇಲ್ಲದವರಿಗೂ ಭರವಸೆಯನ್ನು ನೀಡಬಹುದು. ಸ್ಲೋಗನ್: ತಮ್ಮನ್ನು ಸದಾ ಪ್ರಭುವಿನ ಉಡುಗೊರೆ ಎಂದು ತಿಳಿದು ನಡೆಯುತ್ತೀರೆಂದರೆ ಕರ್ಮದಲ್ಲಿ ಆತ್ಮೀಯತೆಯು ಬರುತ್ತದೆ. ಮುರಳಿಯ ಸಾರಾಂಶದ ತತ್ವ: ತುಕ್ಕು ಕರಗಿಸಿ ಅಯಸ್ಕಾಂತ ತಂದೆ ಆಕರ್ಷಣೆಗಾಗಿ ಸಿದ್ಧರಾಗಿ. ಇದು ಪುರುಷೋತ್ತಮ ಸಂಗಮಯುಗದ ಶ್ರೇಷ್ಠ ಪುರುಷಾರ್ಥ. om shanti.